ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ಕನ್ನಡದ ಬಂಧುಗಳೇ, ಏನು ಬೆಂಗಳೂರಿನಲ್ಲಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬರಬೇಕೆಂಬಂತಹ ನಿಟ್ಟಿನಲ್ಲಿ ಕರ್ನಾಟಕ ಸಂಘಟನೆಗಳ ಒಕ್ಕೂಟ ಕನ್ನಡ ಚಳುವಳಿ ನಾಗೇಶ್ ಅವರ ನೇತೃತ್ವದಲ್ಲಿ ನವೆಂಬರ್ 4ರಿಂದ ಸತತವಾಗಿ 24 ದಿನಗಳ ಕಾಲ ಒಂದು ಬೆಂಗಳೂರಿನ ಮೌರ್ಯ ವೃತ್ತದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಕೈಗೊಂಡಿದ್ದೇವೆ. 24 ದಿನಗಳಲ್ಲೂ ಸಹ ಅನೇಕ ಮಹನೀಯರು, ಅನೇಕ ಸ್ವಾಮೀಜಿಗಳು, ಅನೇಕ ದಲಿತ ಪರ ಹೋರಾಟಗಾರರು, ಅನೇಕ ಕನ್ನಡ ಪರ ಹೋರಾಟಗಾರರು, ರೈತ ಪರ ಹೋರಾಟಗಾರರು ಭಾಗವಹಿಸಿ ನಮ್ಮ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಬಹಳ ಯಶಸ್ವಿಯಾಗಿ ನಡೆಸುವುದರ ಮೂಲಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ಏನು 5-6 ವರ್ಷಗಳ ಹಿಂದೆ ಅಣ್ಣಾ ಹಜಾರೆ ಅವರು ಬೆಂಗಳೂರಿನಲ್ಲಿ ಲೋಕ್ಪಾಲ್ ಬಿಲ್ ಜಾರಿಗೆ ಬರಬೇಕು ಎಂಬಂತಹ ನಿಟ್ಟಿನಲ್ಲಿ ಒಂದು ಸತ್ಯಾಗ್ರಹವನ್ನು ಮಾಡಿದ್ರು. ಅದೇ ರೀತಿಯಾದಂತಹ ಒಂದು ಚಳುವಳಿ ಮುಷ್ಕರ ಇವತ್ತು ಕನ್ನಡ ಚಳುವಳಿ ನಾಗೇಶ್ ಅವರ ನೇತೃತ್ವದಲ್ಲಿ ಕರ್ನಾಟಕ ಸಂಘಟನೆಗಳ ಒಕ್ಕೂಟದ ಅಡಿಯಲ್ಲಿ ಸುಮಾರು 100ಕ್ಕೂ ಹೆಚ್ಚು ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಕಾರ್ಮಿಕ ಪರ ಸಂಘಟನೆಗಳು ಏನು ಧರಣಿ ಮುಷ್ಕರವನ್ನ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಸುಮಾರು 33 ವರ್ಷಗಳ ಹಿಂದೆ ಡಾಕ್ಟರ್ ಸರೋಜಿನಿ ಮಹಿಷಿ ಅವರು ಏನು ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕೆಂಬಂತಹ ನಿಟ್ಟಿನಲ್ಲಿ ಒಂದು ವರದಿಯನ್ನ ಸರ್ಕಾರಕ್ಕೆ ಕೊಟ್ಟಿರ್ತಾರೋ, ಆ ವರದಿ ಇದುವರೆಗೂ ಜಾರಿಗೆ ಯಾವುದೇ ಸರ್ಕಾರಗಳು ತರುವಲ್ಲಿ ವಿಫಲವಾಗಿದ್ದಾರೆ. ಆ ವರದಿಯನ್ನ ಆದಷ್ಟು ಬೇಗ ಸರ್ಕಾರಗಳು ಅನುಷ್ಠಾನಕ್ಕೆ ತರಬೇಕು ಎಂಬಂತಹ ನಿಟ್ಟಿನಲ್ಲಿ ಒಂದು ಧರಣಿ ಸತ್ಯಾಗ್ರಹವನ್ನ, ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನ ಕೈಗೊಂಡಿದ್ದೇವೆ. ಇಂದಿಗೆ ಇವತ್ತು ಆ ಒಂದು ಮುಷ್ಕರ 24ನೇ ದಿನಕ್ಕೆ ಕಾಲಿಟ್ಟಿದೆ. ಇಂದಿನ ಮುಖ್ಯ ಅತಿಥಿಗಳಾಗಿ ನಮ್ಮ ಕೊಳದ ಮಠದ ಶಾಂತವೀರ ಸ್ವಾಮೀಜಿಯವರು ಆಗಮಿಸಿ ಈ ಧರಣಿ ಸತ್ಯಾಗ್ರಹವನ್ನು ಉದ್ಘಾಟನೆ ಮಾಡಿ ಈ ದಿನದ ವೇದಿಕೆಯನ್ನು ಹಂಚಿಕೊಳ್ಳಲಿದ್ದಾರೆ.
ಏನಿವತ್ತು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನು ಜಾರಿಗೆ ತಂದರೆ ನಮ್ಮ ಕರ್ನಾಟಕದಲ್ಲಿ ಏನು ವಿದ್ಯಾವಂತರಾಗಿ ಯುವಕರು, ಕಾಲೇಜ್ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೋ ಅವರುಗಳಿಗೆ ಅನುಕೂಲ ಆಗುವಂತಹ ಈ ಒಂದು ವರದಿ. ಇದರ ವಿರುದ್ಧ ಒಂದು ಹೋರಾಟವನ್ನು ಕೈಗೊಂಡಿದ್ದೇವೆ. ಆದರೆ ಯಾವುದೇ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಈ ಒಂದು ಹೋರಾಟದಲ್ಲಿ ಭಾಗವಹಿಸದೇ ಇರುವುದು ದುರಂತವೇ ಸರಿ. ಇನ್ನಾದರೂ ಸರ್ಕಾರಗಳನ್ನು ಎಚ್ಚರಿಸುವಂಥ ಕೆಲಸ ನಾವು ಮಾಡಬೇಕಾದ್ರೆ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಹೋರಾಟವನ್ನು ಬೆಂಬಲಿಸಲಿಕ್ಕೆ ಬರಬೇಕು. ಏನು ಅಣ್ಣಾ ಹಜಾರೆ ಅವರು ಲೋಕ್ಪಾಲ್ ಬಿಲ್ ಜಾರಿಗೆ ತರುವಲ್ಲಿ ಒಂದು ಧರಣಿ ಸತ್ಯಾಗ್ರಹವನ್ನು ಕೈಗೊಂಡಾಗ ನಾಡಿನ ಮೂಲೆ ಮೂಲೆಯಿಂದಲೂ, ದೇಶದ ಮೂಲೆ ಮೂಲೆಯಿಂದಲೂ ಸಾವಿರಾರು ಲಕ್ಷಾಂತರ ಜನ ಸಾಗರೋಪಾದಿಯಾಗಿ ಬಂದು ಆ ಒಂದು ಹೋರಾಟವನ್ನು ಬೆಂಬಲಿಸಿದರು. ಅದೇ ರೀತಿ ಇವತ್ತು ನೀವು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಮೌರ್ಯ ಸರ್ಕಲ್ನಲ್ಲಿ ನಡೆಸುತ್ತಿರುವಂತಹ ಹೋರಾಟವನ್ನು ಬಂದು ಭಾಗವಹಿಸಿ ಕನ್ನಡ ಚಳುವಳಿ ನಾಗೇಶ್ ಅವರಿಗೆ ಒಂದು ಶಕ್ತಿಯನ್ನು, ಬಲವನ್ನು ತಾವು ಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ತೀನಿ. ಏನಿವತ್ತು ಅಣ್ಣಾ ಹಜಾರೆ ಅವರು ಕೈಗೊಂಡಿರ್ತಕ್ಕಂತಹ ಹೋರಾಟದ ಹಾದಿಯಲ್ಲಿಯೇ ಕನ್ನಡ ಚಳುವಳಿ ನಾಗೇಶ್ ಅವರು ಕೈಗೊಂಡಿದ್ದಾರೆ. ಎಲ್ಲರೂ ಬಂದು ಭಾಗವಹಿಸಿ ನಮ್ಮಗಳ ಕೈಯನ್ನು ಬಲಪಡಿಸಬೇಕು, ನಮಗೆ ಶಕ್ತಿಯನ್ನು ಕೊಡಬೇಕು. ಏನು ಸರ್ಕಾರದ ವಿರುದ್ಧ ಇರ್ಬೋದು, ವಿರೋಧ ಪಕ್ಷಗಳ ವಿರುದ್ಧ ಇರ್ಬೋದು, ನಮ್ಮ ಬೇಡಿಕೆಗಳನ್ನು ಇಟ್ಕೊಂಡು ನಾವು ಕುಳಿತಿದ್ದೇವೆ. ಅವರನ್ನು ಎಚ್ಚರಿಸುವಂತಹ ಕೆಲಸ ನಾವು ಮಾಡಬೇಕಾದ್ರೆ ನಿಮ್ಮಗಳ ಸಹಕಾರ, ಬೆಂಬಲ ಸಂಪೂರ್ಣವಾಗಿ ನಮಗೆ ಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲ ಕನ್ನಡಿಗರು ಯಾವುದೇ ಭೇದ ಭಾವವಿಲ್ಲದೆ ಬಂದು ನಮ್ಮ ವೇದಿಕೆಯನ್ನು ಅಲಂಕರಿಸಿ ನಿಮ್ಮ ಅನಿಸಿಕೆಯ ಮಾತುಗಳನ್ನು ವೇದಿಕೆಯಲ್ಲಿ ಆಡಿ ನಮ್ಮನ್ನು ಇನ್ನಷ್ಟು ಮತ್ತಷ್ಟು ಬಲಗೊಳಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಆತ್ಮೀಯ ಗೆಳೆಯ ನಟರಾಜ್ BN, Karnataka ಸಂರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ, ಕರ್ನಾಟಕ ಸಂಘಟನೆಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ. ನಮಸ್ಕಾರ. ನಿಮಗಾಗಿ ವೇದಿಕೆಯಲ್ಲಿ ನಾವು ಕಾಯ್ತಾ ಇರ್ತೀವಿ. ಬನ್ನಿ, ನಿಮ್ಮ ಅನಿಸಿಕೆಯ ಮಾತುಗಳನ್ನು ಸಹ ನಮ್ಮೊಂದಿಗೆ ಹಂಚಿಕೊಳ್ಳಿ. ಸರ್ಕಾರಕ್ಕೆ ಎಚ್ಚರಿಸುವಂತಹ ಒಂದು ಕೆಲಸ ಎಲ್ಲರೂ ಮಾಡೋಣ. ನಮಸ್ಕಾರ.